ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ತುಂಬ ಉಪಯುಕ್ತ ಆಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, 2024 ಏಪ್ರಿಲ್ ತಿಂಗಳಿನ ತುಲಾ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಈ ತುಲಾ ರಾಶಿಯವರಿಗೆ ನೋಡಿ, ಈ ಒಂದು ವರ್ಷದಲ್ಲಿ ರಾಹು ಬಲ ಮಾತ್ರ ಇರುತ್ತೆ ನಿಮಗೆ. ಗುರುಬಲ ಹೊರಟೋಗುತ್ತೆ ಮೇ 1ನೇ ತಾರೀಕಿನಿಂದ. ರಾಹು 6ನೇ ಮೇಲೆ ಕುತ್ಕೊಂಡಿರ್ತಾರೆ. ರಾಹು ಬಲ ಮಾತ್ರ ಇರುತ್ತೆ, ಗುರುಬಲ ಇರೋದಿಲ್ಲ ಮತ್ತು ಶನಿ ಬಲನೂ ಕೂಡ ಇರುವುದಿಲ್ಲ. ಅಂದರೆ ಈ ಒಂದು ಮೇ 1ನೇ ತಾರೀಕಿನಿಂದ ಗುರು ಅಷ್ಟಮಕ್ಕೆ ಹೋಗ್ತಾ ಇದ್ದಾರೆ. ಅಷ್ಟಮ ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ನಾನು ಈ ಒಂದು ವಾರ್ಷಿಕ ಫಲಿತಾಂಶದಲ್ಲಿ ನಾನು ನಿಮಗೆ ಪರಿಹಾರ ಹೇಳ್ತೀನಿ. ನಾನು ನಿಮಗೆ ಅದನ್ನು ನೀವು ಮಾಡ್ಕೊಳೋದ್ರಿಂದ ತುಂಬ ಉಪಯುಕ್ತ ಆಗ್ತಾ ಹೋಗುತ್ತೆ. ಆದರೆ ಈ ಒಂದು ತಿಂಗಳಿನಲ್ಲಿ ನೋಡಿ, ಸೂರ್ಯನು ಕೂಡ ನಮಗೆ 6ನೇ ಮನೆಯಲ್ಲಿ ರಾಹುವಿನ ಜೊತೆ ಸಂಚಾರ ಮಾಡ್ತಾ ಇರೋದು. ಪಂಚಮ ಭಾವದಲ್ಲಿ ನಮಗೆ ಕುಜನು ಮತ್ತು ಶನಿ ಸಂಚಾರ ಮಾಡ್ತಾ ಇರೋದು. ಇಲ್ಲಿ ಈ ಒಂದು ತುಲಾ ರಾಶಿಯವರಿಗೆ ಏಪ್ರಿಲ್ 13ನೇ ತಾರೀಕಿನ ತನಕ ಸ್ವಲ್ಪ 6ನೇ ಮನೆಯಲ್ಲಿ ಸೂರ್ಯ ರಾಹುವಿನ ಯುತಿ, ಮಿತ್ರರೇ ಶತ್ರುಗಳಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ನೀವು ನಂಬಿರ್ತಕ್ಕಂಥವರೇ ಶತ್ರುಗಳಾಗ್ತಕ್ಕಂಥದ್ದು, ದುಡ್ಡು ತಗೊಂಡ್ಬಿಟ್ಟು ಮೋಸ ಮಾಡ್ತಕ್ಕಂಥದ್ದು, ಯಾರಾದರೂ ನಿಮಗೆ ದುಡ್ಡು ಕೊಟ್ಟಿದ್ರೆ ಅದು ಸ್ವಲ್ಪ ಬರದೇ ಇರ್ತಕ್ಕಂಥದ್ದು, ಸ್ವಲ್ಪ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸ್ಕಿನ್ ರಿಲೇಟೆಡ್ ಅಲರ್ಜಿ ಆಗ್ತಕ್ಕಂಥದ್ದು, ತಲೆ ಸುತ್ತು ಬರ್ತಕ್ಕಂಥದ್ದು, ಜ್ವರ ಬರ್ತಕ್ಕಂತಹ ಸಾಧ್ಯತೆ, ಈ ತರಹ ಒಂದು ಸಿಚುಯೇಷನ್ ನಿಮಗೆ ಈ ತಿಂಗಳಿನಲ್ಲಿ ಏಪ್ರಿಲ್ ಮೊದಲ ವಾರದಲ್ಲಿ, ಅಂದರೆ ಹೆಚ್ಚು ಕಡಿಮೆ ಯುಗಾದಿ ಮುಗಿಯುವ ತನಕನೂ ಕೂಡ ಈ ತರಹ ಒಂದು ಫಲಿತಾಂಶಗಳು ಸಿಗ್ತಾ ಇರುತ್ತೆ. ಆಮೇಲೆ ಪಂಚಮ ಸ್ಥಾನದಲ್ಲಿ ಶನಿ ಕುಜನ ಒಂದು ಏನು ಪಂಚಮ ಸ್ಥಾನದಲ್ಲಿ ಯುತಿ ಆಗ್ತಾ ಇದೆಯಲ್ಲ, ಸೊ ಇದು ಸಂತಾನದ ಬಗ್ಗೆ ಚಿಂತೆ ಹೆಚ್ಚಾಗ್ತಾ ಹೋಗುತ್ತೆ. ಸಂತಾನದ ಬಗ್ಗೆ ಮತ್ತು ಆಮೇಲೆ ಈ ಒಂದು ಯಾವುದೋ ಒಂದು ಹಣ ಕೊಟ್ಟಿರ್ತೀರ, ಅದು ಬರದೇ ಇರ್ತಕ್ಕಂಥದ್ದು. ಸೊ ಈ ಥರ ನೀವು ಅಂದ್ಕೊಂಡಿರ್ತಕ್ಕಂಥದ್ದೆಲ್ಲ ಮಾಡೋದಕ್ಕಾಗಲ್ಲ. ಏನೋ ಅಂದ್ಕೊಳ್ತೀರಾ, ಅದೇನೋ ಹಠ, ಏನೋ ಮಾಡೋದಕ್ಕೆ ಹೋಗ್ತೀರಾ, ಅದೇನೋ ಆಗ್ಬಿಡುತ್ತೆ. ಸೊ ಈ ಥರ ಒಂದು ಈ ಸಿಚುಯೇಷನ್ನು. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಪತಿ ಪತ್ನಿಯರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಸ್ತ್ರೀಯರ ಜೊತೆ, ಅಂದರೆ ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರಿಗೆ ಸ್ತ್ರೀಯರೇ ಶತ್ರುಗಳಾಗ್ತಕ್ಕಂಥದ್ದು. ನೀವು ಯಾರನ್ನಾದರೂ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಸ್ತ್ರೀಯರು ನಾವು ಇಷ್ಟು ದಿನ ನಂಬಿರ್ತೀರೋ, ಈ ಸಮಯದಲ್ಲಿ ಅವರಿಂದ ನಿಮ್ಗೆ ಏನಾದರೂ ಒಂದು ತೊಂದರೆ ಉಂಟಾಗ್ತಕ್ಕಂಥದ್ದು. ಪುರುಷರಿಗೂ ಅಷ್ಟೇ. ಸೊ ಸ್ತ್ರೀಯರಿಂದ ಏನಾದರೂ ನೀವು ಯಾರನ್ನಾದ್ರೂ ಇಷ್ಟಪಟ್ಟಿರ್ತೀರಾ, ಅವ್ರು ನಿಮ್ಗೆ ಏನಾದರೂ ಒಂದು ಹೇಳ್ತಕ್ಕಂಥದ್ದು, ಅದರಿಂದ ನಿಮಗೆ ನೋವು ಉಂಟಾಗ್ತಕ್ಕಂಥದ್ದು ಅಥವಾ ಜಗಳ ಒಂದು ಆಗ್ತಕ್ಕಂತಹ ಸಾಧ್ಯತೆ ಈ ಥರ ಇರುತ್ತೆ.
ಆಮೇಲೆ ಕಠಿಣ ಪರಿಶ್ರಮ ಮುಖ್ಯವಾಗಿರುತ್ತೆ ಇಲ್ಲಿ. ನೀವು ರಾಶ್ಯಾಧಿಪತಿನೇ ನಿಮಗೆ ಆರನೇ ಮನೆಯಲ್ಲಿ ರಾಹುವಿನ ಜೊತೆ ಕುತ್ಕೊಂಡಿರ್ತಕ್ಕಂಥದ್ದು, ಕಠಿಣ ಪರಿಶ್ರಮ ಮುಖ್ಯ ಆಗಿರುತ್ತೆ. ಆರೋಗ್ಯದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿರುತ್ತೆ. ನೀವು ಆರೋಗ್ಯದಲ್ಲಿ ತುಂಬ ಎಚ್ಚರಿಕೆಯಿಂದ ಇದ್ದರೆ ತುಂಬ ಉತ್ತಮ ಇರುತ್ತೆ. ಆಮೇಲೆ ಈ ಒಂದು ಸ್ತ್ರೀಯರಿಗೆ ಹೊಟ್ಟೆ ನೋವಿನ ಸಂಬಂಧ ಒಂದು ಸಮಸ್ಯೆಗಳು ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಡೈಜೆಷನ್ ಸಿಸ್ಟಮ್ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಈ ಥರ ಒಂದು ಪ್ರಾಬ್ಲಮ್ಸ್ ಕೂಡ ನಿಮಗೆ ಈ ತಿಂಗಳಲ್ಲಿ ಕಾಣಿಸ್ಕೊಳ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆಮೇಲೆ ಈ ಒಂದು ಪಂಚಮ ಭಾವದಲ್ಲಿರ್ತಕ್ಕಂತಹ ಕುಜ ಆರನೇ ಮನೆಗೆ ಹೋಗ್ತಾರೆ. ಸಪ್ತಮಾಧಿಪತಿ ದ್ವಿತೀಯಾಧಿಪತಿ ಕುಜ ಆಗ್ತಾರೆ ನಿಮಗೆ, ಆರನೇ ಮನೆಗೆ ಹೋಗ್ತಾ ಇದ್ದಾರೆ. ತುಂಬ ಹಣಕಾಸಿನ ವಿಚಾರದಲ್ಲಿ, ಕುಟುಂಬದಲ್ಲಿ ಸ್ವಲ್ಪ ಏನಾದರೂ ಒಂದು ತೊಂದರೆಗಳು ಅನುಭವಿಸ್ತಕ್ಕಂತಹ ಸಾಧ್ಯತೆ, ಈ ಥರ ನಂಬಿದವರಿಂದಲೇ ಮೋಸ ಉಂಟಾಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ನಿದ್ದೆ ಬಾರದೇ ಇರ್ತಕ್ಕಂತಹ ಸಾಧ್ಯತೆ, ಇದೆಲ್ಲನೂ ಕೂಡ ನಿಮಗೆ ಈ ತಿಂಗಳಲ್ಲಿ ಕಂಡುಬರ್ತಾ ಇರುತ್ತೆ. ಆದರೂ ಕೂಡ ಗುರುಬಲ ಇದೆ. ಗುರು ಸ್ವಲ್ಪ ನಿಮಗೆ ರಕ್ಷಣೆ ಮಾಡ್ತಾರೆ, ರಕ್ಷಾ ಕವಚವಾಗಿ ನಿಂತ್ಕೊತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಇನ್ನೇನು ಸ್ವಲ್ಪ ದಿನ April 25 ಆದಮೇಲೆ ಗುರು ವೃಷಭ ರಾಶಿಗೆ ಅವರ ಒಂದು ದೃಷ್ಟಿ ಬೀಳುತ್ತೆ ಅಷ್ಟಮ ಸ್ಥಾನಕ್ಕೆ. ಅಲ್ಲಿಂದಲೂ ಕೂಡ ನಿಮಗೆ ಸಮಸ್ಯೆಗಳ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಈಗ ಗುರುಬಲ ಇರೋದೇ ಕಾಣಿಸ್ತಾ ಇಲ್ಲ, ಬಟ್ ಅಷ್ಟಮ ಸ್ಥಾನಕ್ಕೆ ಗುರು ಹೋದಾಗ ಸ್ವಲ್ಪ ಸಮಸ್ಯೆಗಳನ್ನು ನೀವು ಅನುಭವಿಸಲೇಬೇಕಾಗುತ್ತೆ. ಇನ್ನು ಏಪ್ರಿಲ್ ತಿಂಗಳಲ್ಲಿ ಬುಧ ನಮಗೆ ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಉತ್ತಮ. ನಮಗೆ ಅಷ್ಟಮ ಸ್ಥಾನದಲ್ಲಿ ನಮಗೆ ಒಳ್ಳೆಯದನ್ನಪ್ಪ ಮಾಡ್ತಾರೆ ಅವರು ಬುಧ ಯಾವಾಗಲೂ ಕೂಡ. ಯಾಕಂದರೆ ನವಮಾಧಿಪತಿ ವ್ಯಯಾಧಿಪತಿಯಾಗಿ ಅಷ್ಟಮ ಸ್ಥಾನದಲ್ಲಿರೋದು, ಅದು ಶುಕ್ರನ ಮನೇಲಿರ್ತಾರೆ. ಎಂತ ಅಷ್ಟೇನು ತೊಂದರೆಗಳನ್ನು ಕೊಡೋದಿಲ್ಲ ಬುಧ. ಬುಧನಿಂದ ನಿಮಗೆ ಆಕಸ್ಮಿಕ ಧನಪ್ರಾಪ್ತಿ ಆಗ್ತಕ್ಕಂಥದ್ದು. ಒಂದು ಕಡೆ ಬುಧ ನಿಮಗೆ ದುಡ್ಡು ಕೊಟ್ಟರೆ, ಇಲ್ಲಿ ಆರನೇ ಮನೆ ಇರ್ತಕ್ಕಂತಹ ಗ್ರಹಗಳು ಆರೋಗ್ಯದಿಂದ ನಿಮ್ಗೆ ಏನಾದರೂ ಒಂದು ನಿಮ್ಗೆ ದುಡ್ಡು ಬಂದಿರುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರುತ್ತೆ, ಹೋಗ್ಬಿಟ್ಟು ಅದನ್ನು ಆ ದುಡ್ಡನ್ನ ತೊಗೊಂಡು ಬಿಟ್ಟು ಹಾಸ್ಪಿಟ್ಲಿಗೆ ಖರ್ಚು ಮಾಡ್ತಕ್ಕಂಥದ್ದು. ಈ ಥರ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಇನ್ನು ವಿದ್ಯಾರ್ಥಿಗಳು ಕೂಡ ಚೆನ್ನಾಗಿರುತ್ತೆ, ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆ ಏನಿರೋದಿಲ್ಲ. ಆಮೇಲೆ ಮುಖ್ಯವಾಗಿ ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಮಾತ್ರ ಸ್ವಲ್ಪ ತೊಂದರೆ ಇರುತ್ತೆ, ಕಷ್ಟಪಟ್ಟು ಓದ್ಕೋಬೇಕಾಗಿರುತ್ತೆ. ಆಮೇಲೆ ಈ ತುಲಾರಾಶಿಯವರು ಸ್ನೇಹಿತರ ಜೊತೆ ಸ್ವಲ್ಪ ಹುಷಾರಾಗಿರಿ, ಆರೋಗ್ಯದಲ್ಲಿ ಹುಷಾರಾಗಿರಿ. ಆಮೇಲೆ ಕುಟುಂಬದ ವ್ಯಕ್ತಿಗಳ ಜೊತೆ ಸ್ವಲ್ಪ ಹುಷಾರಾಗಿರಿ. ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ತೊಂದರೆ ಏನಿರೋದಿಲ್ಲ. ಆಮೇಲೆ ಮಾತಾಡಬೇಕಾದ್ರೆ ತುಂಬ ಯೋಚನೆ ಮಾಡಿ ಮಾತಾಡೋದಕ್ಕೆ ಪ್ರಯತ್ನ ಪಡಿ. ಈ ಒಂದು ತುಲಾರಾಶಿಯವರು ತಪ್ಪದೆ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡ್ತಾ ಹೋಗಿ. ಸೂರ್ಯ ದೇವಸ್ಥಾನದಲ್ಲಿ ಸೂರ್ಯನಾರಾಯಣನಿಗೆ ಸ್ವಲ್ಪ ಹಾಲಿನ ಅಭಿಷೇಕ, ಕಬ್ಬಿನ ಹಾಲಿನ ಅಭಿಷೇಕ ಮಾಡಿಸ್ತಾ ಇರಿ. ಸುಬ್ರಹ್ಮಣ್ಯನಿಗೂ ಕೂಡ ಯಥೇಚ್ಛವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಸ್ವಲ್ಪ ದೇವಿಗೆ, ದುರ್ಗಾದೇವಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ದುರ್ಗಾದೇವಿಗೆ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಓಂ ದುಮ್ ದುರ್ಗಾಯೇ ನಮಃ, ಓಂ ದುಮ್ ದುರ್ಗಾಯೇ ನಮಃ ಅಂತಕ್ಕಂತಹ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು. ಆಮೇಲೆ ಈಶ್ವರನಿಗೆ ಪ್ರತಿನಿತ್ಯನೂ ಕೂಡ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು ಸದಾ ಬಾಯಲ್ಲಿ ಉಚ್ಚರಿಸ್ತಾ ಇರ್ತಕ್ಕಂಥದ್ರಿಂದ ತೊಂದರೆಗಳಿಂದ ಹೊರಗಡೆ ಬರ್ತೀರಾ. ಹಾಗೂ ಸಾಧ್ಯ ಆದರೆ ಸ್ವಲ್ಪ ಮಂಗಳವಾರ ಒಂದು ಸ್ವಲ್ಪ ವೀಳ್ಯದೆಲೆ ಹಾರವನ್ನು ಮಾಡಿ ಆಂಜನೇಯ ಸ್ವಾಮಿಗೆ ಹಾಕೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.